ನಮ್ಮ ನೆರೆಯವರೊಟ್ಟಿಗೆ ಹಂಚಿಕೊಳ್ಳುವಂಥದ್ದು ಕ್ರಿಸ್ಮಸ್. ಅದಕ್ಕಿಂತಲೂ ಮಿಗಿಲಾಗಿ ಕ್ರಿಸ್ಮಸ್ ಹಬ್ಬ ಎಂದರೆ ಮಾನವ ಕೋಟಿ ಕಲ್ಯಾಣಕ್ಕಾಗಿ ಅಥವಾ ಭೂಲೋಕದಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯನು ರಕ್ಷಣೆಯನ್ನು ಹೊಂದಿಕೊಳ್ಳಬೇಕೆನ್ನುವಂಥ ಮುಖ್ಯವಾಗಿರುವಂತಹ ಉದ್ದೇಶ. ಯೋಹಾನನು ಬರೆದ ಸುವಾರ್ತೆಯಲ್ಲಿ ಒಂದು ಮಾತು ಬರೆಯುತ್ತಾನೆ ಮೂರನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ. ಆ ಮಾತು ಏನಂದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಈ ಲೋಕದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಯೇಸುವಿನಲ್ಲಿ ನಂಬಿಕೆ ಇಟ್ಟರೆ ಆತನಿಗೆ ಬಿಡುಗಡೆ ಉಂಟು. ಬಿಡುಗಡೆ ಪಾಪದಿಂದ, ಬಿಡುಗಡೆ ಕತ್ತಲೆಯ ಜೀವಿತದಿಂದ, ಬಿಡುಗಡೆ ಈ ಲೋಕದ ಎಲ್ಲಾ ಕಷ್ಟ ಸಂಕಟಗಳಿಂದ, ವೇದನೆಗಳಿಂದ. ಹೀಗಿರುವುದರಿಂದ trusting in God Son is nothing but accepting salvation. ಆ ಒಂದು ನಿತ್ಯ ಜೀವವನ್ನು ನಾವು ಸ್ವೀಕಾರ ಮಾಡಿಕೊಳ್ಳುವಂಥದ್ದು. ಅದಕ್ಕೋಸ್ಕರ ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಾಗ ನಮಗೆ ಬಿಡುಗಡೆ ಆಗ್ತದೆ. ಇನ್ನು ಹದಿನೇಳನೇ ವಚನ ನಾವು ಓದುವಾಗ John's Gospel chapter three verse seventeen ಅಲ್ಲಿ ಏನು ಬರೆಯಲ್ಪಟ್ಟಿದೆ ಅಂದ್ರೆ, ದೇವರು ತನ್ನ ಮಗನನ್ನ ಲೋಕಕ್ಕೆ ರಕ್ಷಣೆ ಕೊಡಬೇಕೆಂಬುದಾಗಿ ಕಳುಹಿಸಿದನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಅಲ್ಲ. ಯಾರ್ಯಾರು ಆತನ ಮಗನಾಗಿರುವಂತಹ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅವರಿಗೆ ರಕ್ಷಣೆ ಆಯಿತು. ನಂಬಿಕೆ ಇಡದ ಇಡದವರಿಗೆ ಈಗಾಗಲೇ ರಕ್ಷ ತೀರ್ಪು ಆಗಿ ಹೋಯಿತು ಎಂಬುದಾಗಿ ಬರೆಯಲ್ಪಟ್ಟಿದೆ.
ಧನ್ಯವಾದ ತಮಗೆಲ್ಲ. ಕನ್ನಡ ಕ್ರೈಸ್ತ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಆಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕ್ರಿಸ್ಮಸ್ ಪ್ರೋಗ್ರಾಮ್, ಕ್ರಿಸ್ಮಸ್ ಹಬ್ಬ ಕಡೆಂದು ಇಡೀ ರಾಜ್ಯ ಜನತಾ ಜನರಿಗೆ ಶುಭಾಶಯ ಹೇಳೋ ಕಡೆಯಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಇದಕ್ಕೆಲ್ಲ ಮುಂಜಾನೆ ಬೆಳಗ್ಗೆಲಿಂದ ಭಜನೆ ಕಾರ್ಯಕ್ರಮ ಇತ್ತು. ಇವಾಗ ಏನದ ಕೇಕ್ ಕಟ್ ಮಾಡಿ ಮುಖಾಂತರ ಪ್ರೇಯರ್ ಮಾಡಿ ಕ್ರಿಸ್ಮಸ್ ಪ್ರೋಗ್ರಾಮ್ ಮಾಡಲಾಗಿದೆ. ಎಲ್ಲ ನಮ್ಮ ಚರ್ಚ್ ಡಿ ಎಸ್ ಅವರು, ನೇಮೆ ಸ್ಕೂಲ್ ಅಧ್ಯಕ್ಷರು ಇಂದಿರಾ ಮೇಡಮ್ ಅವರು ಹಾಗೂ ಅವ್ರ ಕಡೆಯಿಂದ ಒಂದು ಪ್ರೋಗ್ರಾಮ್ ಇತ್ತು, ಡಾನ್ಸ್ ಪ್ರೋಗ್ರಾಮು. ಅವ್ರ ಸ್ಕೂಲ್ ಮಕ್ಕಳಿಗೆಲ್ಲ ಧನ್ಯವಾದ ಹೇಳ್ತೀನಿ, ಮೇಡಮ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ಇಲ್ಲೆಲ್ಲರೂ ಗೆಸ್ಟ್ ಬಂದಿದ್ದರು, ಚಂದ್ರ ಸಿಂಗು, ಗೌಸು, ಮಲಿಕ್, ಆಮೇಲೆ ಜಾಸ್ವಾ ಕೌನ್ಸಿಲರು, ಆಮೇಲೆ ವಾಲಿ ಮತ್ತು ಅಭಿ ಕಾಳೆ, ಭಾಳಷ್ಟು ಜನರು ಇದ್ದಿದ್ದರು. ಅವರಿಗೆಲ್ಲ ನನ್ನ ನನ್ನ ಸಂಘಟನೆ ವತಿಯಿಂದ ಧನ್ಯವಾದ ಹೇಳ್ತೀನಿ. ಮಾತು ಮುಗಿಸ್ತೀನಿ. ಬೇರೆ.
ರಕ್ಷಣಾ ವೇದಿಕೆ ವತಿಯಿಂದ ಕ್ರಿಸ್ಮಸ್ ಆಚರಣೆಯನ್ನು ಮಾಡಲಾಯಿತು. ಇವತ್ತು ಕ್ರಿಸ್ಮಸ್ ಆಚರಣೆ ನಿಮಿತ್ತವಾಗಿ ನಮ್ಮ ಘನ ನೆಲ್ಸನ್ ಸುಮಿತ್ರಾಯನವರು, ಜಿಲ್ಲಾ ಮೇಲ್ವಿಚಾರಕರು ಬೀದರಿಯವರು ಬಂದಿದ್ದರು. ಅದೇ ರೀತಿಯಾಗಿ ಅನೇಕ ಧರ್ಮದ ಗುರುಗಳು ಸಹ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಅದೇ ರೀತಿಯಾಗಿ ಒಳ್ಳೆಯ ರೀತಿಯಾಗಿ ಒಂದು ನೇಮಿಯ ಸ್ಕೂಲಿನ ಮಕ್ಕಳು ಒಂದು ಸ್ಕಿಟ್ ಮಾಡೋ ಮುಖಾಂತರ, ಡ್ರಾಮಾದ ಮುಖಾಂತರ ಚಾಲನೆ ಮಾಡಲಾಯಿತು. ಒಳ್ಳೆ ರೀತಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬೆಳಕಾಗಿದ್ದನು ಎಂಬುದು ಒಂದು ಸ್ಕಿಟ್ ಮೂಲಕ ಆ ಮಕ್ಕಳು ಒಳ್ಳೆ ರೀತಿಯಾಗಿ ಡ್ರಾಮಾ ಮಾಡಿದರು. ಅದೇ ರೀತಿಯಾಗಿ ಬಂದಂತ ಬಂತಾಜಿ ಅವರಾಗ್ಲಿ, ಇನ್ನೊಬ್ಬರು ಎಲ್ಲಾ ಧರ್ಮದ ಗುರುಗಳು ಒಳ್ಳೆ ರೀತಿಯಾಗಿ ಒಂದು ಈ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬೆಳಕಾಗಿದ್ದಾನೆ ಎಂಬುದನ್ನ ಇವತ್ತು ಕ್ರಿಸ್ಮಸ್ ಅಡ್ವಾನ್ಸ್ ಆಚರಣೆಯನ್ನು ಮಾಡಲಾಯಿತು.